Hello friends, welcome to my YouTube channel. ನಾನಿವಾಗ ವೀಡಿಯೋ ಮಾಡ್ತಿರೋದು ಬಂದು ಇವತ್ತು ಫಸ್ಟ್ ಆಫ್ ಆಲ್ ಗಣೇಶ ಚತುರ್ಥಿ ಏನಿದೆ, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಗಜರಾಜ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಏನಿದೆ, ಇವತ್ತು ನಮ್ಮ ದುಬಾರೆ ಆನೆ ಸಾಕಾಣೆ ಶಿಬಿರ ಏನಿದೆ ಅಲ್ಲಿ ಇವತ್ತು ಗಣೇಶ ಚತುರ್ಥಿಯ ಪ್ರಯುಕ್ತ ಎಲ್ಲ ಆನೆಗಳಿಗೂ ವಿಶೇಷ ಪೂಜೆನ ಸಲ್ಲಿಸಲಾಗಿದೆ. ಅಂದರೆ ಯಾವಾಗಲೂ ಪ್ರವಾಸಿಗರಿಂದನೇ ಗಿಜುಗುಡ್ತಿದ್ದ ದುಬಾರೆ ಕ್ಯಾಂಪಲ್ಲಿ ಇವತ್ತು ಗಣೇಶ ಚತುರ್ಥಿಯ ಪ್ರಯುಕ್ತ ವಿಶೇಷ ಪೂಜೆ ನಡೆದಿದೆ. ಎಲ್ಲ ಆನೆಗಳಿಗೂ ಸಾಲಾಗಿ ನಿಲ್ಲಿಸಿ ಆನೆಗಳಿಗೆ ಪೂಜೆ ಮಾಡಿ ಆನೆಗಳಿಗೆ ಪ್ರಸಾದ ಎಲ್ಲ ತಿನ್ನಿಸಿ ಈ ಥರ ಎಲ್ಲ ನಡೆದಿದೆ. ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ನಡೀತಿದ್ರೆ ಸ್ವಲ್ಪ ಖುಷಿ ಆಗುತ್ತೆ. ಏನಕ್ಕಂದರೆ ಆನೆಗಳು ಎಲ್ಲ ಟೈಮಲ್ಲೂ ಬರೀ ಪ್ರವಾಸಿಗರಿಗೆ ಸೀಮಿತ ಆಗಿರಲ್ಲ. ಇಂಥ ವಿಶೇಷ ಸಂದರ್ಭಗಳಲ್ಲಿ ಆನೆಗಳಿಗೆ ಪೂಜೆ ಸಲ್ಲಿಸೋದು ಇದೆಲ್ಲ ಒಂಥರ ಸ್ಪೆಷಲ್ ಆಗಿರುತ್ತೆ. ಆನೆ ಕ್ಯಾಂಪ್ಗಳಲ್ಲೇ ಒಂದು ಪ್ರಮುಖ ಕ್ಯಾಂಪು ದುಬಾರೆ ಆಗಿರೋದ್ರಿಂದ ಎಲ್ಲ ಆನೆಗಳಿಗೂ ಪೂಜೆ ಸಲ್ಲಿಸಿದ್ದಾರೆ. ಈ ಸ ಈ ಒಂದು ಸಂದರ್ಭದಲ್ಲಿ ಆನೆ ಮಾವುತ ಕಾವಡಿಗಳು ಯಾರಿದ್ದಾರೆ ಎಲ್ಲರೂ ತುಂಬ ಖುಷಿಯಿಂದ ಹಬ್ಬ ಆಚರಿಸ್ತಿರೋದನ್ನ ನಾವು ವಿಡಿಯೋದಲ್ಲಿ ನೋಡ್ಬೋದು. ಈ ಒಂದು ಸಂದರ್ಭದಲ್ಲಿ ಎಲ್ಲ ಆನೆಗಳಿಗೂ ದೇವರು ಒಳ್ಳೆಯ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕತಾ ಈ ವಿಡಿಯೋ ಮುಗಿಸ್ತೀನಿ. ಇದೇ ಥರ ವೀಡಿಯೋಸ್ಗಳ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.